ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ನಿಮ್ಮ ರಘುವೀರ್. ಭಾರತದ ಟಾಪ್ ಸೂಪರ್ ಸ್ಟಾರ್ ಅಂದ್ರೆ ರಜನಿಕಾಂತ್. ಇದೀಗ ರಜನಿಕಾಂತ್ ಜೊತೆಗೆ ನಟಿಸಲು, ರಜನಿಕಾಂತ್ ಜೊತೆಗೆ ತೆರೆಯ ಮೇಲೆ ಕಾಣಿಸಿಕೊಳ್ಳಲು ದೊಡ್ಡ ದೊಡ್ಡ ಸ್ಟಾರ್ ನಟರೇ ತುದಿಗಾಲಲ್ಲಿ ನಿಂತಿರ್ತಾರೆ. ಆದ್ರೆ ರಜನಿಕಾಂತ್ ಜೊತೆಗೆ ಅವರ ಸರಿಸಮಾನವಾಗಿ ನಟಿಸುವ ಅವಕಾಶ ಬಂದರೂ ಸಹ ತೆಲುಗಿನ ಸ್ಟಾರ್ ನಟರೊಬ್ಬರು ಒಲ್ಲೆ ಎಂದಿದ್ದಾರೆ. ಆದರೆ ಇದು ರಜನಿಕಾಂತ್ ಅಭಿಮಾನಿಗಳ ಅಸಮಾಧಾನಕ್ಕೆ ಕಾರಣವಾಗಿದೆ. ನಂದಮುರಿ ಬಾಲಕೃಷ್ಣ ತೆಲುಗು ಚಿತ್ರರಂಗದ ಸ್ಟಾರ್ ನಟ, ಜೊತೆಗೆ ಸಕ್ರಿಯ ಶಾಸಕರೂ ಹೌದು. ಇದೀಗ ರಜನಿಕಾಂತ್ ನಟನೆಯ ಜೈಲರ್ 2 ಸಿನಿಮಾದಲ್ಲಿ ಬಾಲಕೃಷ್ಣ ಅವರು ಅತಿಥಿ ಪಾತ್ರದಲ್ಲಿ ನಟಿಸಬೇಕೆಂದು ಸಿನಿಮಾದ ನಿರ್ದೇಶಕ ನೆಲ್ಸನ್ ಮನವಿಯಾಗಿತ್ತು. ಆದರೆ ಬಾಲಕೃಷ್ಣ ಅವಕಾಶಕ್ಕೆ ನೋ ಹೇಳಿದ್ದಾರೆ. ತಾವು ತೆಲುಗು ಸಿನಿಮಾಗಳಲ್ಲಿ ಹೊರತಾಗಿ ಪರಭಾಷೆ ಸಿನಿಮಾಗಳಲ್ಲಿ ನಟಿಸುವುದಿಲ್ಲ ಎಂದಿದ್ದಾರೆ. ಜೈಲರ್ ಸಿನಿಮಾದಲ್ಲಿ ಶಿವರಾಜ್ ಕುಮಾರ್, ಮೋಹನ್ ಲಾಲ್, ಜಾಕಿ ಶ್ರಾಫ್, ಕಿಶೋರ್, ಸುನೀಲ್ ಇನ್ನಿತರ ನಟರು ಅತಿಥಿ ಪಾತ್ರಗಳಲ್ಲಿ ನಟಿಸಿದ್ರು. ಆ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿತ್ತು. ಅದೇ ಸಿನಿಮಾದಲ್ಲಿ ಬಾಲಕೃಷ್ಣ ಸಹ ನಟಿಸಬೇಕೆಂದು ನೆಲ್ಸನ್ ಆಸೆಯಾಗಿತ್ತು. ಆದರೆ ಅವರಿಗೆ ಸೃಷ್ಟಿಸಿದ ಪಾತ್ರ ಸರಿಯಾಗಿ ಮೂಡಿಬರದೇ ಇದ್ದ ಕಾರಣಕ್ಕೆ ಜೈಲರ್ ಸಿನಿಮಾದಲ್ಲಿ ನಟಿಸುವಂತೆ ಬಾಲಯ್ಯ ಅವರನ್ನು ಕೇಳಿರಲಿಲ್ಲ. ಆದರೆ ಜೈಲರ್ 2 ಸಿನಿಮಾದಲ್ಲಿ ಅವರಿಗಾಗಿ ವಿಶೇಷ ಪಾತ್ರ ಇರಲಿದೆ ಎಂದು ನೆಲ್ಸನ್ ಹೇಳಿದ್ರು. ಅದರಂತೆ ಅವರಿಗಾಗಿ ಪಾತ್ರ ಸೃಷ್ಟಿಯೂ ಆಗಿತ್ತು. ಆದರೆ ಈಗ ಬಾಲಯ್ಯ ತಾವು ಜೈಲರ್ 2 ಸಿನಿಮಾನಲ್ಲಿ ನಟಿಸುವುದಿಲ್ಲ ಎಂದಿದ್ದಾರೆ. ಚಂದ್ರಬಾಬು ನಾಯ್ಡು, ಬಾಲಕೃಷ್ಣ ಕಳೆದ ಆಂಧ್ರಪ್ರದೇಶ ಚುನಾವಣೆಗೆ ಮುಂಚೆ ಆಯೋಜಿಸಿದ್ದ ಎನ್ಟಿಆರ್ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ರಜನಿಕಾಂತ್ ವಿಶೇಷ ಅತಿಥಿಯಾಗಿ ಭಾಗಿಯಾಗಿದ್ರು. ಆ ಕಾರ್ಯಕ್ರಮದಲ್ಲಿ ಚಂದ್ರಬಾಬು ನಾಯ್ಡು ಹಾಗೂ ಬಾಲಯ್ಯ ಅವರಿಗೆ ಜನಬೆಂಬಲ ನೀಡಬೇಕು ಎಂದು ಪರೋಕ್ಷವಾಗಿ ರಾಜಕೀಯ ಪ್ರಚಾರವನ್ನ ಸಹ ರಜನಿಕಾಂತ್ ಮಾಡಿದ್ರು. ಈಗ ಜೈಲರ್ 2 ಸಿನಿಮಾದಲ್ಲಿ ನಟಿಸುವ ಮೂಲಕ ರಜನಿಕಾಂತ್ ಅವರಿಗೆ ಋಣ ಸಂದಾಯ ಮಾಡುವ ಅವಕಾಶ ಬಾಲಕೃಷ್ಣ ಅವರಿಗಿತ್ತು. ಆದರೆ ಅವರು ತಮ್ಮ ಅಹಂನಿಂದಾಗಿ ಆ ಅವಕಾಶವನ್ನ ಕಳೆದುಕೊಂಡಿದ್ದಾರೆ. ಇದು ಸಹಜವಾಗಿಯೇ ರಜನಿ ಅಭಿಮಾನಿಗಳಿಗೆ ಬೇಸರಕ್ಕೆ ಕಾರಣವಾಗಿದೆ. ಜೈಲರ್ ಸಿನಿಮಾದಲ್ಲಿ ನಟಿಸಿದ್ದ ಬಹುತೇಕ ಅತಿಥಿ ನಟರುಗಳು ಜೈಲರ್ 2 ಸಿನಿಮಾನಲ್ಲಿಯೂ ನಟಿಸಲಿದ್ದಾರೆ. ಜೈಲರ್ ಸಿನಿಮಾದಲ್ಲಿ ಶಿವಣ್ಣನ ನರಸಿಂಹ ಪಾತ್ರ ಸಖತ್ ಹೈಲೈಟ್ ಆಗಿತ್ತು. ರಜನಿಕಾಂತ್ ಪಾತ್ರದಷ್ಟೇ ಅದು ಸಹ ಹಿಟ್ ಆಗಿತ್ತು. ಇದೀಗ ಜೈಲರ್ 2 ಸಿನಿಮಾದಲ್ಲಿಯೂ ಸಹ ಶಿವಣ್ಣ ನರಸಿಂಹ ಪಾತ್ರದಲ್ಲಿಯೇ ನಟಿಸಲಿದ್ದಾರೆ. ಅವರೊಟ್ಟಿಗೆ ಮೋಹನ್ ಲಾಲ್, ಜಾಕಿ ಶ್ರಾಫ್ ಜೊತೆಗೆ ಇನ್ನೂ ಕೆಲವು ಸ್ಟಾರ್ ನಟರುಗಳು ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರಂತೆ.